majjigehuli ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನಮ್ಮನೆ ಪಡುವಲ ಗಿಡಕ್ಕೆ ಗೊತ್ತಾಗಿರಬೇಕು ನನಗೆ ಇಷ್ಟ ಅಂತ ಹೇಳಿ, ಹಾಗಾಗಿ ಎರಡು ಪಡುವಲಕಾಯಿ ಬಿಟ್ಟಿದೆ ನೋಡಿ. ಮೊದಲನೇದಾಗಿ ಇದಕ್ಕೆ ತುಂಬ thanks ಹೇಳ್ತಾ ಇವತ್ತು ರುಚಿಯಾದ ಪಡುವಲಕಾಯಿಯ ಮಜ್ಜಿಗೆ ಹುಳಿಯನ್ನು ಮಾಡ್ತೇನೆ, ನಿಮಗೂ ಕೂಡ ತೋರಿಸ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡುವ ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಕೂಡ ಫಾಲೋ ಮಾಡಿ. majjigehuli ಮಾಡಲಿಕ್ಕೆ ಐದರಿಂದ ಆರು ಆಗುವಷ್ಟು ಹಸಿಮೆಣಸು, ಒಂದು ಸ್ವಲ್ಪ ಹುಣಸೆ ಹುಳಿ, ಒಂದು ಲೋಟ ಮಜ್ಜಿಗೆ ಮತ್ತು ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ನೀವು ಇಲ್ಲಿ ಮಜ್ಜಿಗೆ ಹುಳಿಗೆ ಯಾವತ್ತೂ ಕೂಡ ಹುಳಿ ಮಜ್ಜಿಗೆಯನ್ನು ತಗೊಳ್ಬೇಕು. ನನ್ನ ಹತ್ರ ಹುಳಿ ಮಜ್ಜಿಗೆ ಇರಲಿಲ್ಲ, ಹಾಗಾಗಿ ನಾನು ಹುಣಸೆ ಹಣ್ಣನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಹುಳಿ ಮಜ್ಜಿಗೆ ಇದ್ದರೆ ನೀವು ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಬೇಡಿ. ಪಡವಲಕಾಯಿಯನ್ನು ಕಟ್ ಮಾಡಿ ತೊಳೆದು ಆಮೇಲೆ ಇದನ್ನು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಇದು ತುಂಬ ಬೇಗನೆ ಬೇಯ್ತದೆ. ಇದು ಬೇಯುವಾಗ ನಾವು ಮಸಾಲೆಯನ್ನು ರುಬ್ಕೊಳ್ಳುವ ಮಸಾಲೆಯನ್ನು ತುಂಬಾ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಇವಾಗ ಸ್ವಲ್ಪ ಪಡವಲಕಾಯಿ ಬೆಂದಿದೆ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ಮತ್ತೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಪಡವಲಕಾಯಿ ಬೆಂದಾಯಿತು. ಇವಾಗ ನಾವು ರುಬ್ಬಿಟ್ಕೊಂಡಿರುವ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗಲೇ ನೀವು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು, ಮತ್ತೆ ಮಜ್ಜಿಗೆಯನ್ನು ಸೇರಿಸ್ತೀರಲ್ಲ, ಹಾಗಾಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರಬೇಕು. ಇದು ಕುದ್ದ ನಂತರ ಲಾಸ್ಟಲ್ಲಿ ನಾವು ಮಜ್ಜಿಗೆಯನ್ನು ಸೇರಿಸಲಿಕ್ಕೆ, ಈ ಮಜ್ಜಿಗೆಯನ್ನು ಸೇರಿಸಿದ ನಂತರ ನಾವು ಒಮ್ಮೆ ಇದನ್ನು ಚೆನ್ನಾಗಿ ತಿರುವಿಕೊಳ್ಬೇಕು. ಆಮೇಲೆ ಒಂದು ಎರಡು ನಿಮಿಷ ಕುದೀಲಿಕ್ಕೆ ಇಟ್ಟರಾಯಿತು. ಜಾಸ್ತಿ ಕುದಿಸಬಾರ್ದು ಮಜ್ಜಿಗೆ ಹಾಕಿದ ಮೇಲೆ. ಇವಾಗ ನಮಗೆ ರುಚಿಯಾಗಿರುವಂತಹ majjigehuli ರೆಡಿಯಾಗುತ್ತೆ. ನಾನು ಇಷ್ಟು ದಪ್ಪ ಮಾಡಿದ್ದೇನೆ, ನಿಮಗೆ ಜಾಸ್ತಿ ನೀರು ಬೇಕಾದರೆ ಮಜ್ಜಿಗೆಯನ್ನು ಜಾಸ್ತಿ ಸೇರಿಸ್ಕೊಳ್ಬಹುದು. ಲಾಸ್ಟಲ್ಲಿ ಒಂದು ಒಳ್ಳೆಯ ಒಗ್ಗರಣೆಯನ್ನು ಕೊಟ್ಟುಬಿಡುವ. ಒಗ್ಗರಣೆಗೆ ಒಂದು ಐದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ, ಹಾಗೆ ಅದು ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಹಾಕಿದರೆ ಒಗ್ಗರಣೆ ರೆಡಿ ಆಯಿತು. ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಒಳ್ಳೆ ಘಮ ಘಮ ಅಂತ ಉಂಟು. ರುಚಿಯಾಗಿರುವಂತಹ majjigehuli ರೆಡಿ ಆಗ್ತದೆ. ಹುಳಿ ಮಜ್ಜಿಗೆ ಇಲ್ಲದೆ ಇರುವಾಗ ನೀವು ಈ ರೀತಿಯಾಗಿ ಕೂಡ ಟ್ರೈ ಮಾಡಬಹುದು. ನಾನು ಹುಳಿ ಸೇರಿಸೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಬರೀ ನೀವು ಹುಳಿ ಮಜ್ಜಿಗೆಯನ್ನು ಸೇರಿಸಿದರೆ ತುಂಬಾ ಬಿಳಿಯಾಗಿ ಬರ್ತದೆ.
ಇದನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮತ್ತು ಪೇಜನ್ನು ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದ.